ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ನಾ ಇವತ್ತು ಶ್ರೀ ರಾಘವೇಂದ್ರ ಸ್ವಾಮೀಜಿ ಆಶೀರ್ವಾದ ಪಡೆಯೋಕ್ಕೆ ಮಂತ್ರಾಲಯ ಬಂದಿದ್ದೇವೆ, ಬರ್ರಿ.
ನೋಡಿ, ಕೇಸರಿಯಿಂದ ಇದೇ ಗಾಡಿ ಕುತ್ಕೊಂಡ್ ಬಂದಿವಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾವು ಶ್ರೀ ಗುರು ರಾಯರ ಭೇಟಿಯಾಗಲಿಕ್ಕೆ ಬಂದೀವಿ. ಶ್ರೀ ಗುರು ರಾಯ ಅಂದ್ರೆ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿ ಮಂತ್ರಾಲಯಕ್ಕೆ ಬಂದೀವಿ. ಸೊ ರಾತ್ರಿ ಹನ್ನೆರಡು ಗಂಟೆ ಬಸ್ ಹತ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಇಲ್ಲಿ ಬಂದು ಒಂದು ಚಿಕ್ಕದಾಗಿ ರೂಮ್ ಹಿಡ್ಕೊಂಡು ಸೊ ಇವಾಗ ರೆಡಿಯಾಗಿ ದರ್ಶನ ಮಾಡಕ್ ಹೊಂಟೀವಿ. ಬರ್ರಿ, ಜೀವನದ ಮೊದಲನೇ ಬಾರಿ ಒಂದು ಒಳ್ಳೆ ಕೆಲಸ ಮಾಡಕ್ ಹೊಂಟೀನಿ. ಏನಪ್ಪ ಒಳ್ಳೆ ಕೆಲಸ ಅಂದ್ರೆ ಅದೇ ಶ್ರೀ ರಾಯರಿಗೆ ಭೇಟಿಯಾಗೋದು. ನೋಡ್ತೀನಿ, ದರ್ಶನ ಮಾಡ್ಕೋತೀನಿ. ಈ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಮತ್ತು ನನಗೆ ಒಳ್ಳೇದಲ್ಲ ತಿಳ್ಕೊತೀನಿ. ಸೊ ನಿಮಗೆ ದೇವರು ಒಳ್ಳೇದು ಮಾಡ್ತಾರ, ನಮಗೆ ನೀವು ಒಳ್ಳೇದು ಮಾಡಿ. ಜೀವನದಾಗ ತುಂಬ ಆಸೆ ಇತ್ತು ಮಂತ್ರಾಲಯಕ್ಕೆ ಬರಬೇಕು ಬರಬೇಕು ಬರ್ಬೇಕು ಅಂತ, ಬಟ್ ಯಾವುದೇ ಥರದ ಟೈಮ್ ಕಲೀಲ್ಲ. ಸೊ ಇವತ್ತು ಸಡನ್ಲಿ ದೇವರೇ ಕರ್ಸ್ಕೊಂಡು ಏನೋ ಗೊತ್ತಿಲ್ಲ, ನಮ್ಮ ವಿಕ್ಕಿ ಬೈ ತಲೆ ಬಂತು ಸಡನ್ಲಿ ನಡಿ ನಡಿ ಹೋಗ್ಬರಮ್ಮ ಅಂತ ನಾವು ಅವ್ರ ಸಂಗಟ ಬಂದೀನಿ. ಬರ್ರಿ, ಕೊನೆಗೂ ಶ್ರೀ ರಾಯರ ದರ್ಶನ ಮುಗಿಸ್ಕೊಂಡೇವಿ. ಸೊ ಬರ್ಬೇಕಾದ್ರೆ ಒಂದು ಭಯ ಇತ್ತು, ಎಷ್ಟು ಜನ ಪಾಳಿ ಇರ್ತಾರೋ, ಕ್ಯೂ ಸಖತ್ ಜನ ಭಕ್ತಾದಿಗಳು ಇರ್ತಾರ, ನಮ್ಗೆ ಯಾವ ಎಷ್ಟೊತ್ತಿಗೆ ಪಾಳಿ ಸಿಕ್ತು ಅನ್ಕೊಂಡು ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದು ರೆಡಿ ಆಗಿ ಕುಂತೇವಿ. ಆರು ಗಂಟೆಗೆ ಓಪನ್ ಮಾಡ್ತೀವಿ ಅಂದ್ರೆ ಆರು ಗಂಟೆ ಓಪನ್ ಮಾಡಿದ ತಕ್ಷಣ ಒಂದು ಹತ್ತು ನಿಮಿಷನಾಗ ನಮ್ಗೆ ದರ್ಶನನೇ ಮುಗೀತು. ಸೊ ನಾ ಅನ್ಕೊಂಡಿರಲಿಲ್ಲ ಜಲ್ದಿ ದರ್ಶನ ಆಗ್ತಂತ. ಎಷ್ಟೋ ಜನ ಹೇಳಿರು ಒಂದೊಂದು ಗಂಟೆ, ಎರಡೆರಡು ಮೂರು ಮೂರು ಗಂಟೆ, ನಾಲ್ಕು ಗಂಟೆ ಹೋಗ್ತಂತೆ. ಸೊ ಬೇಗ ಮುಗೀತು, ಖುಷಿ ಆಯಿತು. ನೋಡಮ್ ಇಲ್ಲಿ ಎಲ್ಲೆಲ್ಲ ಪ್ಲೇಸು ಬರ್ರಿ ತೋರಿಸ್ತೀನಿ, ಆಮೇಲೆ ಸುತ್ತಾಡ್ಕೊಂಡು ಆದ ಜಲ್ದಿ back to home. Okay, Mantralaya Shri ರಾಯರ ದರ್ಶನ ಪಡೆದು ಈಗ ನೆಕ್ಸ್ಟ್ ಇದೆಲ್ಲ ಪಂಚಮುಖಿ ಹನುಮಂತ ಟೆಂಪಲ್ ಅಂತ ಆ ಕಡೆ ಹೊರಟೇವಿ. ಈಗ ಇಲ್ಲಿ ಆಟೋ ನಿಂತದ, ಆಟೋದ್ರ ಕೇಳಿವಿ, ಎರಡು ನೂರು ರೂಪಾಯಿ ಹೇಳ್ಯಾರ ಅಪ್ ಅಂಡ್ ಡೌನ್ ಹೋಗಿ ಬರಾಕ ಒಬ್ರೀಗ. ಆಟೋದಾಗ ಹೋಗಿ ಕುಂತಾರ ನಮ್ದು ಆಲ್ರೆಡಿ ಒಬ್ಬರು, ನಾ ಒಬ್ಬ ಹೋಗ್ಬೇಕು ಈಗ. ಮಿನಿ ಕ್ಯಾಬ್ ಮಳೆ ಹೊಂಟದ, ಮಳೆ ಹೊಂಟ ಸಲಕ್ಕೆ ಎಲ್ಲ ಸೇಫ್ಟಿ.
ಜೈ ಶ್ರೀರಾಮ್. ಬರ್ರಿ, ಹನುಮಂತರ ಗುಡಿ ತೋರಿಸ್ತೀನಿ. ಮಂತ್ರಾಲಯಕ್ಕೆ ಬಂದ ಬಳಿಕ ಎಲ್ಲ ಆಟೋದವರೊಂದು ಟೂರಿಸಮ್ ಟೂರಿಸಮ್ ಪ್ಲ್ಯಾನ್ ಇಟ್ಕೊಂಡ್ರೆ ಏನಪ್ಪ ಪ್ಲ್ಯಾನ್ ಅಂದ್ರೆ, ಹೊರಗೆ ಬಂದ ಬಳಕ ಇಲ್ಲಿ ಸಾಕಷ್ಟು ಸುತ್ತಮುತ್ತ ಟೆಂಪಲ್ಗಳು ಅದಾವ ಅಂತ. ಇನ್ನು ಪಂಚಮುಖಿ ಹನುಮಾನ್ ಟೆಂಪಲ್, ಕೋಲೂರು ಮೂಕಾಂಬಿಕಾ ದೇವಿ ಅಂತ ಈ ಥರ ಎಲ್ಲ ಅದಾವಂತ. ಸೊ ಎಲ್ಲ ದೇವಸ್ಥಾನಗಳು ನಿಮ್ಗೆ ಸುತ್ತಾಡ್ಸ್ಕೊಂಬರ್ತೀವಿ. ತಲಾ ಎರಡು ನೂರು ರೂಪಾಯಿ ಕೊಡ್ರಿ ಅಂತ ಎರಡೆರಡು ನೂರು ರೂಪಾಯಿ ತೊಗೊಂಡು, ಪ್ಯಾಸೆಂಜರ್ ಹತ್ರ ಎರಡು ನೂರು ರೂಪಾಯಿ ತೊಗೊಂಡು ಎಲ್ಲ ಟೆಂಪಲ್ಗಳು ತೋರಿಸ್ಕೊಂಡು ಬಂದು ಇಲ್ಲಿ ಮತ್ತೆ ವಾಪಸ್ ಬಿಡ್ತಾರಂತ. ಸೊ ನಾವು ಈಗ ಬುಕ್ ಮಾಡ್ಕೊಂಡು ಎರಡು ನೂರು ರೂಪಾಯಿ ಕೊಟ್ಟು, ಸೊ ಎಲ್ಲ ಭಕ್ತಾದಿಗಳು ಕೊಡ್ತಕ್ಕಲತ್ತಾರ. ನಾವು ವೇಟ್ ಮಾಡತ್ತೀವಿ. ನಮ್ಮದು ಲ್ಯಾಬರ್ಗಿನಿ ಆಟೋ ಅಲ್ಲಿ ವೇಟ್ ಮಾಡತ್ತದ. ಈಗ ಹೋಗಿ ಹೋಗ್ಬೋದು. ನೆಕ್ಸ್ಟ್ ಈಗ ಪಂಚಮುಖಿ ಹನುಮಾನ್ ಟೆಂಪಲ್ಗೆ ಹೋಗ್ತಾರ. ಪಂಚಮುಖಿ ಹನುಮಾನ್ ಟೆಂಪಲ್ಗೆ ಬಂದೇವಿ. ಚಪ್ಪಲ್ ಇಲ್ಲೇ ಒಂದು ಕಡೆ ಮರದ ಕೆಳಗಡೆ ಬಿಟ್ಟು ಬರ್ರಿ, ದರ್ಶನ ಮಾಡ್ಕೊಂಬರ್ತೇನೆ. ನಿಮ್ಗೆಲ್ಲರೂ ಒಳ್ಳೇದಲ್ಲ ಕೇಳ್ಕೊತೀನಿ, ನೋಡ್ತಾ ಇರ್ರಿ. ನಿಂತ್ಕೊಂಡ್ರ ಆಂಜನೇಯ ಸ್ವಾಮಿ ಅದ. ಆಮೇಲೆ ಈ ಕಲ್ಲು ನೋಡಿ, ಈ ಕಲ್ಲಿನ ಮೇಲೆ ಹಿಂದಕ್ಕೆ ಮಲ್ಕೋತಿರಂತ ಹಾಸಿಗೆ ದಿಂಬು. ನೋಡ್ತಿರಲ್ಲ ಹಿಂದ್ಗಡೆ ಕಾಣಿಸೋ ದೊಡ್ಡ ದೊಡ್ಡ ಕಲ್ಲುಗಳು, ರೆಸ್ಟ್ ಆಂಜನೇಯ ಸ್ವಾಮಿಗಳು ರೆಸ್ಟ್ ಮಾಡ್ತಿದ್ರಂತ. ಜಾಸ್ತಿ ಏನೋ ತಿಳ್ಕೊಂಡಿಲ್ಲ, ಹಾಗಾಗಿ ಏನೂ ಹೇಳಕ್ಕೆ ಬರ್ಲಾಗದ. ಸೊ ಜಸ್ಟ್ ವೀಡಿಯೋ ತೋರ್ಸಕತ್ತೀನಿ. ನೆಕ್ಸ್ಟ್ ಟೈಮ್ ಬರೋಕೆ ಪಕ್ಕ ತಿಳ್ಕೊಂಡು ಬಂದು ಮಾತಾಡ್ತೀವಿ. ಸೊ ಜಸ್ಟ್ ಇವಾಗ ಫೋಟೋ ಜಸ್ಟ್ ನೋಡ್ಕೊಡ್ರಿ ಅಷ್ಟೇ. ಹಿಂದೆ ಕಾಣ್ತಾರೆ ಪಂಚಮುಖಿ ದೇವಸ್ಥಾನ, ಆಂಜನೇಯ ಸ್ವಾಮಿದು ದರ್ಶನ ಮಾಡ್ಕೊಂಡ್ವಿ. ಇವಾಗ ಹಿಂದೆ ದೇವಿ ಗುಡಿ ಅಂತ ಮಹಾಲಕ್ಷ್ಮಿದು, ಅಲ್ಲೊಂದು ಸ್ವಲ್ಪ ದರ್ಶನ ಮಾಡ್ಕೊಂಡ್ ಬರ್ತೀವಿ. ನೋಡಿ ಕಲ್ಲುಗಳು ಹೆಂಗೆ ನಿಂತು.